A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ರಾಜ್ಯ ಆಹಾರ ನಿಗಮದ ತಂಡ ನ್ಯಾಯ ಬೆಲೆ ಅಂಗಡಿಗೆ ದಿಢೀರ್ ಭೇಟಿ ನೀಡಿ ಪರಿಶೀಲಿಸಿದ ಅಧಿಕಾರಿ ಸಭೆ ಕರೆದರು. ಧಾರವಾಡ ಜಿಲ್ಲೆ ಕುಂದಗೋಳ ಪಟ್ಟಣಕ್ಕೆ ಡಾಕ್ಟರ್ ಟಿ ಕೃಷ್ಣಪ್ಪ ಅವರ ಅಧ್ಯಕ್ಷತೆಯಲ್ಲಿ ರಾಜ್ಯ ಆಹಾರ ನಿಗಮದ ತಂಡ ದಿಢೀರನೆ ಭೇಟಿ ನೀಡಿ ನ್ಯಾಯಬೆಲೆ ಅಂಗಡಿ ಪರಿಶೀಲಿಸಿದ ನಂತರ ಪಟ್ಟಣದ ತಹಸೀಲ್ದಾರರ ಕಚೇರಿಯಲ್ಲಿ ತಾಲೂಕಾ ಮಟ್ಟದ ಅಧಿಕಾರಿಗಳನ್ನ ಸಭೆ ಕರೆದು ಇಲಾಖೆಯ ವಾರು ತಾಲೂಕಿನ ಮಾಹಿತಿ ಪಡೆದರು. ಕೆಲ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಈ ಮಾಹಿತಿ ಖಡಕ್ ಸೂಚಿಸಿ ಉತ್ತಮ ಕೆಲಸ ಮಾಡಿರಿ ಎಂದು ಎಚ್ಚರಿಕೆ ನೀಡಿದರು. ಈ ವೇಳೆಯಲ್ಲಿ ಗುಡಗೇರಿ ಗ್ರಾಮದ ಆರೋಗ್ಯ ಇಲಾಖೆಯ ಸರ್ಕಾರಿ ಆಸ್ಪತ್ರೆ ಅವ್ಯವಸ್ಥೆಯನ್ನ ಮಾಧ್ಯಮದ ವಾಹಿನಿಗಳಲ್ಲಿ ಗಮನಿಸಿದ್ದ ಜಿಲ್ಲಾ ಆರೋಗ್ಯ ಅಧಿಕಾರಿ ಹಾಗೂ ತಹಸೀಲ್ದಾರ್ ಸೇರಿ ಒಂದು ವಾರದ ಒಳಗಾಗಿ ಗುಡಗೇರಿ ಸರ್ಕಾರಿ ಆಸ್ಪತ್ರೆಯ ಸಂಪೂರ್ಣ ವರದಿ ಒಪ್ಪಿಸಬೇಕು ಎಂದು ಸೂಚಿಸಿದರು. ಅಲ್ಪಸಂಖ್ಯಾತರ ವಸತಿ ನಿಲಯಕ್ಕೆ ಭೇಟಿ ಅವ್ಯವಸ್ಥೆ ಪರಿಶೀಲಿಸಿ ಹುಬ್ಬಳ್ಳಿಗೆ ನಿರ್ಮಿಸಿದರು. ಆಹಾರ ನಿಗಮದ ಸದಸ್ಯ ವಿಜಯಲಕ್ಷ್ಮಿ, ಸುಮಂತ್ ರಾವ್, ಪ್ರಿಯಾ, ಲಿಂಗರಾಜ್ ಕೋಟಿ, ಸುಜಾತ ಹೊಸ್ಮನಿ, ಡಿಡಿಪಿ ಐಎಸ್ಎಸ್ ಕೆಳದಿಮಠ, ತಹಸೀಲ್ದಾರ್ ರಾಜು ಮಾವರ್ಕರ್ ಇತರರು ಭಾಗಿಯಾಗಿದ್ದರು. ವರದಿ ಬಸವರಾಜ್, ಧಾರವಾಡ ನಿವಾಸ್.
ಕೊಡಿ, ಲೆಕ್ಕ ಕೊಡಿ. ಇದು ಕೊಟ್ಬಿಡಿ, ಮುಗಿಸ್ಬಿಡೋಣ.
ಟ್ರ್ಯಾಕ್ ಶೀಟ್ ತಗೊಂಡವ್ರಿ, SR ತಗೊಂಡಿರಿ.
ಇದು ತಗೊಂಬಪ್ಪ, ಫೀಸ್ ಲೆಕ್ಕ ಕೊಡಿ. ಇಲ್ಲಿ ಒಂದು ಪ್ರಿಂಟರ್ ತಗೊಂಬ ಫೀಸ್ ಅದನ್ನು.
ಎಂಟರ್ ಈ ತಾಲೂಕಾ ಗೋಡೌನ್. ಇದೆ ಇದೆ sir. This is the bag quantity 12,559 sir.
ಒಂದು ಬ್ಯಾಗ್ ಪೇಮೆಂಟ್ ಮಾಡ್ಸೋಣ ಸರ್.
ಅಂಗನವಾಡಿ ಇರ್ಬೋದು, ಅದನ್ನೆಲ್ಲ ಪರಿಶೀಲನೆ ಮಾಡಲಿಕ್ಕೆ ಮಾನ್ಯರು ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಸಹ ನಮ್ಮ ತಾಲೂಕು ಆಡಳಿತ ವತಿಯಿಂದ ಮತ್ತು ನಮ್ಮ ವೈಯಕ್ತಿಕವಾಗಿ ಹೃತ್ಪೂರ್ವಕವಾಗಿ ಸ್ವಾಗತ ಕೋರ್ತೇವೆ. ಹಾಗೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು, ವಿವಿಧ ಇಲಾಖೆಯ ಸದಸ್ಯರು ಹಾಗೂ ಪತ್ರಿಕಾ ಮಾಧ್ಯಮದ ಮಿತ್ರರಿಗೂ ಸಹ ಸ್ವಾಗತವನ್ನು ಕೋರಿ ಮಾನ್ಯರು ಸಭೆಯನ್ನು ನಡೆಸಿಕೊಡ್ಬೇಕಂತ ಕೇಳ್ತೀನಿ.
Okay, just in addition to Tahsildar's introduction, I would like to say ಅವರು ಈ ರಾಜ್ಯ ಆಹಾರ ಆಯೋಗ ನಮ್ಮ ರಾಷ್ಟ್ರೀಯ ಆಹಾರ ಭದ್ರತೆ 2013 ಕಾಯ್ದೆಯಲ್ಲಿ ಒಂದು it is a quasi judicial body. ಯಾರಿಗೂ ಈ ನಮ್ಮ PDS implementations, ಸರ್ಕಾರದಿಂದ ಪಡೆಯುವಂಥ ಸವಲತ್ತುಗಳು, ಸೆಕ್ಯೂರಿಟಿ ಸ್ಕೀಮ್ಸ್ ಏನೇನಿದೆ ಅದನ್ನೆಲ್ಲ ಈ ಆಹಾರ ಆಯೋಗ ಅದನ್ನ ಮೇಲುಸ್ತುವಾರಿ ಅದ್ರ.
ರೋಹಿಣಿ.
ಎಷ್ಟು ಬಂತಪ್ಪ ಇದು? 201. ಅವನ್ನೇ ಕರಿ, ಅವನ್ ಕರೀರಿ ಮೇಡಮ್. ಲಕ್ಷ್ಮಿ ಬಾಮ್ಮ ಇಲ್ಲಿ. ಈಗ ನಾವು ಜಸ್ಟ್ 4 ಬ್ಯಾಗ್ ತಗೊಂಡಿದ್ದೀವಿ ಆನ್ ಆ್ಯನ್ ಆ್ಯಾವ್ರೇಜ್. ನಾವೇನು ಹೇಳಲಿಲ್ಲ, ನೀವು ಹೇಳಲಿಲ್ಲ, ಯಾರೂ ಹೇಳಿಲ್ಲ. ಈ 4 ಬ್ಯಾಗಿಗೆ 1 ಕೆಜಿಗೆ ಆನ್ ಆ್ಯನ್ ಆ್ಯಾವ್ರೇಜ್ ಡಿವೈಡ್ ಮಾಡೋದು. ಅದು ಅವರೇ ಅವ್ರ ಎದುರಿಗೆ ಮಾಡಿಬಿಡಿ. ಕರೆಂಟ್ ಆರ್ಡರ್ ಚೆಕ್ ಮಾಡಿ
ಸರ.
ಒಟ್ಟು ಟೋಟಲ್ ವೆಯ್ಟ್ ಕೊಡ್ತಾರೆ, ನಂಬರ್ ಆಫ್ ಬ್ಯಾಗ್ಸ್ ಕೊಡ್ತಾರೆ. ನಾವು ಟೋಟಲ್ ವೆಯ್ಟನ್ನೇ ತಗೋಬೋದು. ಮಾಡಿಸಿ, 4 ಬ್ಯಾಗ್ ಮಾಡಿಸಿ.
ಕೇಶವ್, ಕೇಶವ್, ಅವ್ರಿಬ್ರಿಗೆ ಮಾಡಿಸು ಒಂದು ನಾಲ್ಕು ಬ್ಯಾಗು ಅಮಲ್ ಸೆಂಟ್ರಲ್ಲಿ.
ಇಲ್ಲಿ ಪಲ್ಲೆ.
ಏ ಬಾರ. ನಾಲ್ಕು ಇದು ಎಲ್ಲಿದೆ?
ಅನ್ನ ಪದನ ಪನ್ನೆ ಎಂಜಿನಾಂಡೆ ಎಸಿಡ ಪೋತೆ ಪಂತೆ ಫೋನ್ಡುಲ ಪಂತೆ ಮೆಸೇಜ್ಲ ಕಡಪುಡ್ದೆ ನೀರು ಕಡಪುಡ್ದಿನ ಡಾಕ್ಯುಮೆಂಟ್ ಸ್ಲಿಪ್ ಮಲ್ಪೆ ಅಲ್ಲಿ ಮುರಡ ಪಂಡೆ ಪಂಡೆ.
ಅಂತ ಅರ್ಥ ಇದೆ, you will have that knowledge ಅಂತ ನಾ ತಿಳ್ಕೊಂಡಿದ್ದೆ. ಈಗ.
ಟೋಟಲ್ ನೆಟ್ ವೆಯ್ಟ್ ಕೊಡ್ತಾರೆ ಹೊರತು ನಂಬರ್ ಆಫ್ ಬ್ಯಾಗ್ಸ್ ಟೋಟಲ್ ಬರಬೇಕು.
ಈಗ ಟೋಟಲ್ ಬ್ಯಾಗ್.
ಯಾರು?